ಎಲ್ಲರಿಗೂ ನಮಸ್ಕಾರ. ದ್ವಿತೀಯ PUC ಎಕನಾಮಿಕ್ಸ್ಗೆ 6 ಅಂಕದ ನೇರ ಪ್ರಶ್ನೆಯಾಗಿರುತ್ತೆ. 2026 ಸಾಲಿನಲ್ಲಿ ಆ್ಯನ್ಯುವಲ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೆಯಲ್ಲಿ ಇದು ಕೂಡ ಒಂದು. ಸೊ ನಿಮಗೆ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ರೇಖಾಚಿತ್ರದ ಮೂಲಕ ವಿವರಿಸಿ ಅಂತ ಕೇಳ್ತಾರೆ. ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಮಾರುಕಟ್ಟೆಯು ಬೆಲೆಯ ವಿವಿಧ ಮೌಲ್ಯಗಳನ್ನು ಮಾರುಕಟ್ಟೆಯಲ್ಲಿರುವ ಎಲ್ಲ ಉದ್ಯಮ ಘಟಕಗಳು ಉತ್ಪಾದಿಸುವ ಸಮಗ್ರ ಉತ್ಪನ್ನವಾಗಿದೆ ಅಂತ ನೀವು ವಿವರಣೆ ಬರೆಯಬೇಕು. ಬರೆದರೆ ಸೊ 2 ಮಾರ್ಕ್ಸ್ ಇರುತ್ತೆ. ಸೊ ಈ ಡೈಗ್ರಾಮನ್ನು ನೀವು ಡ್ರಾ ಮಾಡಬೇಕಾಗತ್ತೆ. ಸೊ ಇಲ್ಲಿ OY ಅಕ್ಷೆಯಲ್ಲಿ ಉತ್ಪನ್ನಗಳನ್ನು ಗುರುತಿಸಬೇಕು, Q1, Q2, Q3 ಅಂತ. OX ಅಲ್ಲಿ ಬೆಲೆಯನ್ನು ಗುರುತಿಸಬೇಕು, P1, P2, P3 ಅಂತ. ಸೊ ನಾವು ಮೂರು ರೇಖೆಗಳನ್ನ ಒಗ್ಗೂಡಿಸುವ ಮೂಲಕ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಪಡೆಯಲಾಗುತ್ತೆ. ಸೊ ಇಲ್ಲಿ QA plus QB ಎಂಬುದು ಮಾರುಕಟ್ಟೆ ಪೂರೈಕೆ ರೇಖೆಯಾಗಿದೆ ಅಂತ ಈ ರೀತಿ ಡೈಗ್ರಾಮ್ನ ತೆಗಿಬೇಕು. ಸೊ ಈ ಡೈಗ್ರಾಮ್ ಸಂಬಂಧಪಟ್ಟಂಥ ಸಂಕ್ಷಿಪ್ತ ಉಪಸಂಹಾರ ವಿವರಣೆಯನ್ನು ಈ ರೀತಿ ಬರೀಬೇಕಾಗುತ್ತೆ. ಸೊ ರೇಖಾಚಿತ್ರದ ವಿವರಣೆ ಅಂತ ಬರೆದು, ಈ ಮೇಲಿನ ರೇಖಾಚಿತ್ರದಲ್ಲಿ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಪಡೆಯಲಾಗುತ್ತೆ. OY ಅಕ್ಷದಲ್ಲಿ ಉತ್ಪನ್ನವನ್ನು, OX ಅಕ್ಷದಲ್ಲಿ ಬೆಲೆಯನ್ನು ನಿಗದಿಪಡಿಸಲಾಗುತ್ತೆ. ಮಾರುಕಟ್ಟೆ ಪೂರೈಕೆಯನ್ನು SM ರೇಖೆಯನ್ನು ಎರಡು ರೇಖೆಗಳನ್ನ ಒಗ್ಗೂಡಿಸುವ ಮೂಲಕ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಪಡೆಯಲಾಗುತ್ತೆ ಅಂತ ಬರೀಬೇಕು. ಹಾಗೆ QA plus QB ಎಂಬುದು ಮಾರುಕಟ್ಟೆಯ ಒಂದು ಪೂರೈಕೆ ರೇಖೆಯಾಗಿದ್ದು ಆಗಿರುತ್ತೆ ಅಂತ ನಿಮ್ಮ ಒಂದು ಓನ್ಸ್ ಆಗಿ ಆನ್ಸರನ್ನು ಬರೀಬೇಕು. ಉಪಸಂಹಾರ, ಈ ಮೇಲಿನ ಅಂಶಗಳ ಮೂಲಕ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ತೋರಿಸಬಹುದು ಅಂತ ಬರೀಬೇಕು. ಹಾಗೆ ಇದರಿಂದ ಎರಡು ರೇಖೆಯನ್ನು ಒಗ್ಗೂಡಿಸುವ ಮೂಲಕ ಮಾರುಕಟ್ಟೆ ಪೂರೈಕೆಯನ್ನು ಪಡಿತೀವಿ ಅಂತ ಹೇಳ್ಬಿಟ್ಟು, ಮೊದಲನೇ ಮಾರುಕಟ್ಟೆ ರೇಖೆಯಲ್ಲಿ SA ಎಂಬುದು P3 ಬೆಲೆಯಲ್ಲಿ ಹೆಚ್ಚಾಗಿದೆ, SMC ರೇಖೆಯು P1 P2 ಯಲ್ಲಿ ಹೆಚ್ಚಾಗಿರುತ್ತೆ ಅಂತ ನಿಮ್ಮದೇ ಹೇಳಿಕೆಯನ್ನು ಇಲ್ಲಿ ತೋರಿಸಬೇಕು. ಈ ರೇಖೆಯನ್ನು ತೆಗೆದುಕೊಳ್ಳಿ. 2026 ವಾರ್ಷಿಕ ಪರೀಕ್ಷೆಯಲ್ಲಿ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಅರ್ಥಶಾಸ್ತ್ರದಲ್ಲಿ ನೇರವಾಗಿ ಕೇಳಲಾಗುತ್ತೆ. ಸೊ ಈ ವಿಡಿಯೋನ ಎಲ್ಲಿ ಕೂಡ ಶೇರ್ ಮಾಡ್ಕೊಳ್ಳಿ, ಎಲ್ಲಿ ಕೂಡ ಸ್ಕಿಪ್ ಮಾಡದೆ. ಸೊ ವಿಡಿಯೋನ ಕೊನೆ ನೋಡೋದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ, thank for watching, have a nice day.